ಯಾರ್ಯಾರೆಲ್ಲ ಚೇರ್ ತೊಗೋಬೇಕು ಅಂತ ಇದ್ದೀರಾ, ಇಡೀ ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಡೈರೆಕ್ಟಾಗಿ ಕಸ್ಟಮರ್ ಕೊಡ್ತಾ ಇರೋ ಜಾಗ ಅಂದರೆ ಇದೊಂದೇ. ಬನ್ನಿ, ಯಾವ್ಯಾವ ಥರ ಮಾಡಲ್ಸ್ ಇದೆ ನಾನು ತೋರಿಸ್ತೀನಿ. ಸರ್, ಇದು ಚೇರ್ಗೆ ಮೇಯ್ನ್ ಪಾರ್ಟ್ ಇದು ನೈಲಾನ್ ಬೇಸ್ ಅಂತ ಹೇಳ್ಬಿಟ್ಟು. ನಮ್ಮ ಕ್ವಾಲಿಟಿ ಏನಂತ ನಾವು ಇವಾಗ ನಿಮಗೆ ಚೆಕ್ ಮಾಡಿ ತೋರಿಸ್ತಾ ಇದ್ದೀವಿ ನೋಡಿ. ಹಾಂ, ಓಡಿಸಿ ಸರ್. ಇದು ಇದು ನಮ್ಮ ಕ್ವಾಲಿಟಿ ನೀವು ನೋಡ್ಬೋದು. ನೈಲಾನ್ ಬೇಸು ನಾವು ಕೊಡ್ತಾ ಇರೋದು ಕಸ್ಟಮರ್ಗೆ two hundred K G capacity. ಇಲ್ಲೇ ಇದೆ ನೋಡಿ ಗಾಡಿ. ಇದು ಎಕ್ಕಿದ್ರೂ ಏನಾಗೋದಿಲ್ಲ. ಹಿಂದೆ ಇಟ್ಟಿದ ತಕ್ಷಣವೇ ಬ್ಯಾಕ್ಗೆ ಕರೆಕ್ಟಾಗಿ ಅದು ಬಂದು ಲಾಕ್ ಆಗುತ್ತೆ. ಎರಡೂ ಕಾಲನ್ನ ನೀವು ಮೇಲೆ ಎತ್ತಿದ್ರೂ ಕೂಡ ಯಾವುದೇ ರೀತಿ ಬೀಳೋ ಅಂಥ ಚಾನ್ಸಸ್ಸು ನಿಮಗೆ ಎಲ್ಲೂ ಇಲ್ಲ. ಸುಮ್ಮನೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳೋ ಬದಲು ನಿಮಗೆ ಲೈವಲ್ಲೇ ತೋರಿಸ್ತೀನಿ ನೋಡಿ, ಸರಿನಾ? ಪ್ಲಸ್ ಇದು ಬಂದ್ಬಿಟ್ಟು ಒಳಗಡೆ ಇದ್ರ ಮೇಲೆ ನೀರು ಹಾಕಿದ್ರು ಕೂಡ ಒಳಗಡೆ ಒಂದು ಡ್ರಾಪ್ ಕೂಡ ನೀರು ಹೋಗೋದಿಲ್ಲ. ಜಸ್ಟ್ ಮೇಲ್ಗಡೆ ಫ್ಯಾಬ್ರಿಕ್ ಮಾತ್ರ ನೆಂದಿರುತ್ತೆ. ಫ್ಯಾನ್ ಕೆಳಗಡೆ ಸ್ವಲ್ಪ ಹೊತ್ತು ಇಟ್ಟರೆ ಸಾಕು, ಒಣಗೋಗ್ಬಿಡುತ್ತೆ. ಫುಲ್ ಟಾಪ್ ಟು ಬಾಟಮ್ ನೀವು ನೀರು ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಎಲ್ಲ ನೀವು ಸೋಪ್ ಹಾಕಿ ಬ್ರಷ್ ಮಾಡಿ ವಾಶ್ ಮಾಡ್ಕೋಬೋದು. ಸರ್, ನಿಮ್ಗೆ ಚೇರ್ ಬೇಕಾ? ಬನ್ನಿ ನಮ್ಮ ಆಫೀಸ್ಗೆ. ಯಾವ ವೆರೈಟೀಸ್ ಬೇಕಾ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಮಿಡಿಯೇಟಾಗಿ ನೋಡಿ ಇಲ್ಲೇ ರೆಡಿ ಮಾಡ್ತಾ ಇರ್ತೀವಿ. ರೆಡಿ ಮಾಡಿದ ಕೂಡಲೇ ಇಮಿಡಿಯೇಟಾಗಿ ನಿಮ್ಗೆ ಇಲ್ಲೇ ಒಂದು ಐದು ಹತ್ತು ನಿಮಿಷದಲ್ಲಿ ನಿಮಗೆ ಒಂದು ಚೇರ್ ರೆಡಿ ಆಗುತ್ತೆ. ಸೀದಾ ಇದನ್ನು ತೊಗೊಂಡು ನೀವು ಗಾಡಿಗೆ ಹಾಕಿ ಕಳಿಸ್ತಾ ಇರ್ತೀವಿ, ಹೋಗ್ತಾ ಇರ್ಬೋದು ಸರ್. ಇಮಿಡಿಯೇಟಾಗಿ ಇಲ್ಲೇ ಬರುತ್ತೆ. ಯಾವ್ಯಾವ ಥರ ಕಸ್ಟಮೈಸೇಷನ್ ಬೇಕು, ಯಾವ್ಯಾವ ಥರ ವೆರೈಟೀಸ್ ಬ್ಯಾಕ್ಗಳು ಇಲ್ಲೇ ರೆಡಿ ಇರುತ್ತೆ ನಮ್ಮಲ್ಲಿ. ಈ ಥರದ್ದು ಬೇಡ ನಮಗೆ, ಈ ಥರದ್ದು ಹಿಂದ್ಗಡೆ ಬ್ಯಾಕ್ ಬ್ಯಾಕ್ ರೆಸ್ಟ್ ಈ ಥರ ಬೇಕು, ಹ್ಯಾಂಡಲ್ ಬೇರೆ ಥರ ಬೇಕು, ಯಾವ ಥರ ಬೇಕಂದ್ರೂ ನೀವು ಬೇರೆ ಬೇರೆ ಚೇಂಜ್ ಮಾಡಿಕೊಂಡು ಇಲ್ಲೇ ಕಸ್ಟಮೈಸೇಷನ್ ಮಾಡ್ಕೊಂಡು ಇಮಿಡಿಯೇಟಾಗಿ ತೊಗೊಂಡೋಗ್ಬೋದು ಸರ್. ಸರ್, ಮೊದಲನೇದಾಗಿ ಈ ಚೇರ್ ನೋಡಿ. ಇದು ಬಂದ್ಬಿಟ್ಟು ಯಾವ್ದಾದ್ರು ಚಿಕ್ಕ ಕಂಪನಿ, ಒಳ್ಳೆ ಆಫೀಸು, ಸ್ಟಾರ್ಟಿಂಗು ಸ್ಟಾರ್ಟಪ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಒಳ್ಳೆ ಚೇರು ಇದು. ನಿಮಗೆ ತ್ರೀ ಇಯರ್ಸ್ ವಾರಂಟಿ ಇರುತ್ತೆ, two hundred K G capacity ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸರ್ ಇದು. ಸರ್, ಮತ್ತೆ ನೋಡಿ, ಇದು ಇನ್ನೊಂದು ಸ್ವಲ್ಪ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಪ್ರೀಮಿಯಂ ಚೇರ್ ಇರೋದು ಇದು. ಇದರಲ್ಲಿ ನಿಮಗೆ ಅಡ್ಜಸ್ಟಬಲ್ ಹ್ಯಾಂಡಲ್ ಬರುತ್ತೆ, back rest, lumbar support already ಅದರಲ್ಲೇ ಅಟ್ಯಾಚ್ಡ್ ಆಗಿ ಬಂದಿರುತ್ತೆ. ಪ್ಲಸ್ ನಿಮಗೆ ಹೈಟ್ ಕೂಡ ಅಷ್ಟೇ, ಸಿಕ್ಸ್ ಫೀಟ್ ಇರೋವರೆಗೂ ಎಲ್ಲರೂ ಕುತ್ಕೋಬೋದು. ಇದನ್ನು ಕೂಡ ನಿಮಗೆ ತ್ರೀ ಇಯರ್ಸ್ ವಾರಂಟಿ ಬರುತ್ತೆ. ಪ್ಲಸ್ ನಿಮಗೆ two hundred K G capacity ಇರುತ್ತೆ, ವಾಷಬಲ್ ಫ್ಯಾಬ್ರಿಕ್ ಇರುತ್ತೆ, ಪ್ಲಸ್ ನಿಮಗೆ ವಾಟರ್ ಪ್ರೂಫು ಫೋಮ್ ಇರುತ್ತೆ ಒಳಗಡೆ. ತುಂಬ ಚೆನ್ನಾಗಿರುತ್ತೆ ಸರ್ ಈ ಥರದ್ದು. ರಿವಾಲ್ವಿಂಗ್ ಚೇರ್ಸಲ್ಲಿ ಕಮ್ಮಿ ಅಂದರೂ ಒಂದು forty to forty five varieties ಇದೆ. ಪ್ಲಸ್ ಈಗ ವಿಸಿಟರ್ ಚೇರ್ಸ್ ಇದು. ನಿಮಗೆ ಕೆಳಗಡೆ ಬಂದ್ಬಿಟ್ಟು ನಿಮಗೆ ಕ್ರೋಮ್ ಫಿನಿಶ್ ಬರುತ್ತೆ. ಪ್ಲಸ್ ನಿಮಗೆ ನೋಡಿ ಭಾಳ ಕಂಫರ್ಟ್ ಬರುತ್ತೆ. ಎಷ್ಟೊತ್ತು ಬೇಕಾದ್ರೆ ಕುತ್ಕೊಂಡ್ರು ಈಗ ನೋಡಿ ತುಂಬ ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ಚೇರ್ಸ್ ಇದೆ ಇದರಲ್ಲಿ. ವಿಸಿಟರಲ್ಲಿ ಇದೊಂದು ಮಾಡಲ್ ಆಯಿತು. ಪ್ಲಸ್ ನಿಮಗೆ ಇನ್ನೊಂದು ವಿಸಿಟರ್ ಇದೆ. ಇದರಲ್ಲಿ ರಿವಾಲ್ವಿಂಗು ಕೊಡ್ಬೋದು, ವಿಸಿಟರು ಕೊಡ್ಬೋದು. ಇದರಲ್ಲೂ ನಿಮಗೆ ಲಂಬರ್ ಸಪೋರ್ಟ್ ಸಮೇತ ಬರುತ್ತೆ ವಿಸಿಟರ್ ಚೇರ್ಸಲ್ಲಿ. ಸರ್, ಮತ್ತೊಂದು ಇನ್ನೊಂದು premium quality chair. Internal frame ಎಲ್ಲ ನಿಮಗೆ ಬಂದ್ಬಿಟ್ಟು ಮೆಟಲ್ ಫ್ರೇಮ್ ಬರುತ್ತೆ. ಬೇರೆ ಕಡೆ ಕೆಲವೊಂದು ಕಡೆ ಒಳಗಡೆ ಬಂದ್ಬಿಟ್ಟು ನಿಮಗೆ ವುಡನ್ ಫ್ರೇಮ್ ಹಾಕ್ಕೊಡ್ತಾರೆ. ನಾಳೆ ದಿವಸ ವೆಯ್ಟ್ ಜಾಸ್ತಿ ಆಗ್ತಾ ಆಗ್ತಾ ಒಡೆದೋಗ್ಬಿಡುತ್ತೆ. ಬಟ್ ಈ ಥರ ಇದು ಅದಲ್ಲ ನೋಡಿ. ಇದ್ರ ಮೇಲೆ ರೆಗ್ಸಿನ್ನು ಹಾಕ್ಬೋದು, ಲೆದರು ಹಾಕ್ಬೋದು, ಎಲ್ಲ ಥರನೂ ಹಾಕ್ಬೋದು. ನಿಮ್ಗೆ ಇದಕ್ಕೂ ಕೂಡ ತ್ರೀ ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ ನಾವು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಗಟ್ಟಿಯಾಗಿರೋ ಚೇರ್ಸ್ ಇದು. ಇದರಲ್ಲಿ ಬೇಕಾದಷ್ಟು ಮಾಡಲ್ಸ್ ಇದೆ, ವೆರೈಟಿ ವೆರೈಟಿ ಡಿಸೈನ್ಸ್ ಇದೆ, ಕಲರ್ಸ್ ಆಪ್ಷನ್ಸ್ ಇದೆ, ಎಲ್ಲ ಥರ ಇದೆ ಸರ್.
ಸರ್, ತುಂಬ ಜನಕ್ಕೆ ಬೆನ್ನೋವು ಕತ್ನೋವು ಅಂತ ಹೇಳ್ತಾ ಇರ್ತೀರಾ. ಮನೇಲಿ ವರ್ಕ್ ಫ್ರಮ್ ಹೋಮ್ ಕೊಟ್ಟಿದ್ರು ಕೆಲಸ ಮಾಡೋಕ್ಕಾಗ್ತಾರಲ್ಲ, ಅಥವಾ ಆಫೀಸ್ಗೆ ಹೋದ್ರೂ ಕೆಲಸ ಮಾಡೋಕ್ಕಾಗ್ತಾರಲ್ಲ, ಬಂದು ಬ್ಯಾಕ್ ಪೈನು ಬಾಡಿ ಪೈನ್ ಅಂತ ಹೇಳ್ತಾ ಇದ್ದೀರಾ. ಅಂಥವ್ರಿಗೋಸ್ಕರನೇ ಒಂದು ಒಳ್ಳೆ ಚೇರ್ ಡಿಸೈನ್ ಮಾಡಿದ್ದೀವಿ. ಇದು ನೋಡಿ, ನಿಮಗೆ ಎಲ್ಲಿ ನೀವು ಇದು ಫುಲ್ ಬ್ಯಾಕ್ ಇಟ್ಬಿಟ್ಟು ನಿಮಗೆ ಎಲ್ಲಿ ಇಟ್ಕೋತೀರೋ ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಬೋದು. ಪ್ಲಸ್ಸು ಈ ಕಡೆ ನೋಡಿ, ಈಗ ಬೆನ್ನಿಲ್ಲಿ ತಾಗ್ ತಾಗಿದ ತಕ್ಷಣನೇ ನಿಮಗೆ ಇದು ಎಲ್ಲಿಗೆ ಬೇಕು ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ ಕರೆಕ್ಟಾಗಿ. ಪ್ಲಸ್ ನಿಮಗೆ ಅಡ್ರೆಸ್ಟ್ ಇಲ್ಲಿ ಇಟ್ಟಾಗಲೂ ಕೂಡ ಕರೆಕ್ಟಾಗಿ ನಿಮ್ಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಅದೇ ಅಡ್ಜಸ್ಟ್ ಆಗುತ್ತೆ. ಇಲ್ಲಿ ಯಾವುದು ಅಡ್ಜಸ್ಟ್ಮೆಂಟ್ ಮಾಡಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ ಈ ಚೇರಲ್ಲಿ. ಸುಮ್ಮನೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳೋ ಬದಲು ನಿಮಗೆ ಲೈವಲ್ಲೇ ತೋರಿಸ್ತೀನಿ ನೋಡಿ. ಇದು ಕಂಪ್ಲೀಟ್ಲಿ ಫ್ಯಾಬ್ರಿಕ್ ಬಂದ್ಬಿಟ್ಟು ವಾಷಬಲ್ ಫ್ಯಾಬ್ರಿಕ್ ಇದು. ಇದ್ರ ಮೇಲ್ಗಡೆ ನೀವು ನೀರು ಹಾಕಿದ್ರೆ ಒಂದು ತೊಟ್ಟು ಕೂಡ ಒಳಗಡೆ ಹೋಗಲ್ಲ. ಹೇಗೆ ಅಂತ ಹೇಳಿದ್ರೆ, ಒಳಗಡೆ ನೋಡಿ ನಿಮಗೆ ಮೋಲ್ಡೆಡ್ ಕುಷನ್ ಇರುತ್ತೆ, ಸರಿನಾ? ಪ್ಲಸ್ ಇದು ಬಂದ್ಬಿಟ್ಟು ಒಳಗಡೆ ಇದ್ರ ಮೇಲೆ ನೀರು ಹಾಕಿದ್ರು ಕೂಡ ಒಳಗಡೆ ಒಂದು ಡ್ರಾಪ್ ಕೂಡ ನೀರು ಹೋಗೋದಿಲ್ಲ. ಇಲ್ಲಿ ನೋಡಿ, ಒಳಗಡೆ ಹೋಗೋದಿಲ್ಲ, ಜಸ್ಟ್ ಮೇಲ್ಗಡೆ ಫ್ಯಾಬ್ರಿಕ್ ಮಾತ್ರ ನೆಂದಿರುತ್ತೆ. ಪ್ಲಸ್ ನಿಮಗೆ ವಾಷಬಲ್ ಫ್ಯಾಬ್ರಿಕ್ ಇರೋದ್ರಿಂದ ವಾಶ್ ಎಲ್ಲ ಮಾಡಿಕೊಂಡು ನೀವು ಫ್ಯಾನ್ ಕೆಳಗಡೆ ಸ್ವಲ್ಪ ಹೊತ್ತು ಇಟ್ಟರೆ ಸಾಕು, ಒಣಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿರೋ ಕ್ವಾಲಿಟಿ ಇರುತ್ತೆ ಇದು. ಪ್ಲಸ್ ಹೀಟ್ ಕೂಡ ನಿಮಗೆ ತುಂಬ ಹೊತ್ತು ಆಗೋದಿಲ್ಲ. ಫುಲ್ ಟಾಪ್ ಟು ಬಾಟಮ್ ನೀವು ನೀರು ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಎಲ್ಲ ನೀವು ಸೋಪ್ ಹಾಕಿ ಬ್ರಷ್ ಮಾಡಿ ವಾಶ್ ಮಾಡ್ಕೋಬೋದು. ಬೇಸ್ ನೋಡಿ ಸರ್, ಇದರಲ್ಲಿ ನಮಗೆ ಸಾಕಷ್ಟು ವೆರೈಟೀಸ್ ಇದೆ. ಇದರಲ್ಲಿ ಎಲ್ಲ ನೈಲಾನೇ ಬರುತ್ತೆ ನಮ್ಮಲ್ಲಿ. ಇದು ನೋಡಿ ನಿಮಗೆ ಇದೊಂದು ನೈಲಾನ್ ಬೇಸು. ಇದು ನಿಮಗೆ ನೋಡಿ, ಇದು ಏನಪ್ಪ ಇದನ್ನು ಹೇಳ್ತಾ ಇದ್ದಾರೆ, ಒಡೆದೋದ್ರೆ ಏನು ಮಾಡೋದು ಅಂತ ಹೇಳ್ತಿರಲ್ಲ, ನಿಮಗೆ ಲೈವಲ್ಲೇ ನಾನು ನಿಮಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತೀನಿ ನೋಡಿ ಸರ್. ಹೊಸ್ದಾಗಿ ಆಫೀಸ್ ಮಾಡ್ತಾ ಇದ್ದೀರಾ, ನಿಮ್ಮಲ್ಲಿ ಕಡಿಮೆ ಇರುತ್ತೆ ಹಣ. ಇದರಲ್ಲಿ ಇನಿಷಿಯಲ್ ಆಗಿ ಸ್ವಲ್ಪ ಒಂದು ಹತ್ತು ಜನ ಎಕ್ಸಿಕ್ಯೂಟಿವ್, ಐದು ಜನ ಎಕ್ಸಿಕ್ಯೂಟಿವ್ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕು ಅಂತ ಇರೋರಿಗೆ ನೋಡಿ, ತುಂಬ ಚೆನ್ನಾಗಿರೋ ಚೇರ್ಸು ಇದು. ಕಡಿಮೆ ರೇಟ್ ಅಂದ್ಬಿಟ್ಟು ನಿಮ್ಗೇನು ವಾರಂಟಿ ಎಲ್ಲ ಏನು ಕಡಿಮೆ ಬರೋದಿಲ್ಲ. ಇದಕ್ಕೂ ನಿಮಗೆ ತ್ರೀ ಇಯರ್ಸ್ ವಾರಂಟಿ ಕೊಡ್ತೀವಿ. ಈಗ ನಮ್ಮಲ್ಲಿ ಇಲ್ಲೇ ಬಂದರೆ ನಿಮಗೆ ಡಿಸ್ಪ್ಲೇ ಯೂನಿಟ್ ಅಂತ ಮಾಡಿದ್ದೀವಿ, ಡಿಸ್ಪ್ಲೇ ಮತ್ತು ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಮಾಡಿದ್ದೀವಿ. ಇದು ಫಿಕ್ಸ್ ಸ್ಟ್ಯಾಂಡ್ಲು ಬರುತ್ತೆ. ಪ್ಲಸ್ ನಿಮಗೆ ಕ್ವಾಲಿಟಿ ಎಲ್ಲ ಸೇಮ್ ಬರುತ್ತೆ, ತ್ರೀ ಇಯರ್ಸ್ ವಾರಂಟಿ ಬರುತ್ತೆ. ಪ್ಲೇವುಡ್, ಯಾವುದೇ ರೀತಿ ಪ್ಲೇವುಡ್ ಬಂದ್ಬಿಟ್ಟು ಡೈರೆಕ್ಟು ನಾವು ಪ್ಲೇವುಡ್ ಪ್ಲೇವುಡ್ ತಂದು ಈ ಥರ ಮೋಲ್ಡೆಡ್ ಕುಷನ್ ಹಾಕಿ ಇದ್ರ ಮೇಲ್ಗಡೆ ನಾವು ಬಂದ್ಬಿಟ್ಟು ನಿಮಗೆ ಫ್ಯಾಬ್ರಿಕ್ ಹಾಕಿ ಕೊಡೋದು. ಎಲ್ಲೇ ಒಂದು ಕಡೆ ಡಮಾಲೇಷನ್ ಮಾಡಿರೋದನ್ನ ಪ್ಲೇವುಡ್ ಎಲ್ಲ ತಂದ್ಬಿಟ್ಟು ಕಟ್ ಮಾಡಿ ಸ್ಕ್ವೇರ್ ಟೈಪ್ ಕಟ್ ಮಾಡಿ ಯೂಸ್ ಮಾಡಿಬಿಟ್ಟು ಒಳಗಡೆ ವೆಯ್ಟ್ ಇರುತ್ತೆ, ಆ ಥರ ಎಲ್ಲ ಇಲ್ಲ ಸರ್. ಪ್ಯೂರು ಎಲ್ಲ ಹೊಸದು, ಫಸ್ಟ್ ಪ್ರಾಡಕ್ಟು ಚೇರ್ಗೆ ಡೈರೆಕ್ಟಾಗಿ ಹೊಸಾಗಿ ಎಲ್ಲ ಫ್ರೆಶ್ ಐಟಮ್ ಯೂಸ್ ಮಾಡೋದ್ರಿಂದ ನಿಮಗೆ ಡ್ಯೂರಬಿಲಿಟಿ ಜಾಸ್ತಿ ದಿನ ಬರುತ್ತೆ. ಪ್ಲಸ್ ನಿಮಗೆ ಕ್ವಾಲಿಟಿ ಪ್ಯೂರ್ ಆಗಿರುತ್ತೆ. ಎರಡನೇದು ಇವತ್ತು ನೋಡಿ ಸರ್, ಇವಾಗ ಇದು ಫೋಮ್ ಬಂದ್ಬಿಟ್ಟು ಈಗ ತ್ರೀ ಇಂಚು ಫೋರ್ ಇಂಚ್ ಇರುತ್ತೆ ಅಂದ್ಕೊಳ್ಳಿ. ನೀವು ಇನ್ನೂ ಒಂದು ಐದು ವರ್ಷ ಬಿಟ್ಟು ಮೆಜರ್ಮೆಂಟ್ ಮಾಡಿ ನೋಡಿ, ಒಂದು ಎಮ್ ಎಮ್ ಕೂಡ ಕಡಿಮೆ ಆಗಿರಲ್ಲ. ನೋಡಿ, ಈ ಥರ ಬಲ್ಜ್ ಬೇಕು, ಸೀಟ್ ಹತ್ರ ಬೆಂಡ್ ಬೇಕು, ಈ ಥರ ಕೊಡ್ಬೋದು, ಸ್ಟ್ರೈಟಾಗಿ ಕೊಡ್ಬೋದು, ಎಲ್ಲ ಥರ ವೆರೈಟೀಸಲ್ಲೂ ನಾವು ಕೊಡ್ಬೋದು ಸರ್. ಇದು ಒಂದೇ ಕಲರ್ ಸಹ ಅವೈಲೇಬಲ್ ಇರೋದು, ಅದು ಮಾತ್ರ ಅವೈಲೇಬಲ್ ಇರೋದು ಅಂತ ಏನಿಲ್ಲ. ನಿಮಗೆ ಯಾವ ಥರ ಫ್ಯಾಬ್ರಿಕಲ್ಲಿ ಯಾವ್ಯಾವ ಥರ ಕಲರ್ ಬೇಕು, ಟೆಕ್ಸ್ಚರ್ ಫ್ಯಾಬ್ರಿಕ್ ಇದೆ, ವೆಲ್ವೆಟ್ ಫ್ಯಾಬ್ರಿಕ್ ಇದೆ, ಪ್ಲಸ್ ನಿಮಗೆ ಎಲ್ಲ ಥರ ಕಲರ್ಸ್ ಇದೆ ನೋಡಿ ಸರ್. ಸರ್, ಈಗ ನಾವು ಅರ್ಲಿಯರ್ ಬಂದ್ಬಿಟ್ಟು ರಾಯಲ್ ಓಕ್ ಎದುರುಗಡೆ ಇದ್ವಿ ನಾವು. ಇದೇ ಕೆಂಗೇರಿ ಮೆಟ್ರೋ ಸ್ಟೇಷನ್ನು, ಇದು ಪಟ್ಟಣಗೆರೆ ಮೆಟ್ರೋ ಸ್ಟೇಷನ್ ಹತ್ರ ನಾವು ಇದ್ವಿ. ಈಗ ಅಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ, ಬಿಲ್ಡಿಂಗಿಂದ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ನಾವೀಗ ಮಾ ಕೆಂಗೇರಿಯಿಂದ ನೀವು ಬರ್ತಾ ಮೈಲ್ಸಂದ್ರ ಬಸ್ ಸ್ಟ್ಯಾಂಡ್ ಅಂತ ಬರುತ್ತೆ, metro pillar number six one four ಅಂತ ಇದೆ. ಅಲ್ಲಿಂದ ನೀವು ಸೀದಾ ಅಲ್ಲೇ ಇಮಿಡಿಯೇಟ್ ಲೆಫ್ಟ್ ತೊಗೊಂಡ್ರೆ ನಿಮ್ಗೆ ಅಲ್ಲೇ ಫ್ಯಾಕ್ಟ್ರಿ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಬೋರ್ಡ್ ಹಾಕಿದ್ದೀವಿ. ಅಲ್ಲಿ ಲೆಫ್ಟ್ ತೊಗೊಂಡ್ರೆ ಒಂದು ಹಂಡ್ರೆಡ್ ಮೀಟರ್ಸಲ್ಲೇ ಕೆಂಗೇರಿಯಿಂದ ನೀವು ಮೈಲ್ಸಂದ್ರ ಬಂದು ಅಲ್ಲಿ ಲೆಫ್ಟಲ್ಲಿ ನೋಡ್ರೆ ನಿಮಗೆ ಬೋರ್ಡ್ ಇರುತ್ತೆ. ಇಮಿಡಿಯೇಟ್ಲಿ ನಮ್ಮ ಫ್ಯಾಕ್ಟ್ರಿ ಅದೇ ಕಾಂಪೌಂಡಲ್ಲೇ ಇರೋದು ನಮ್ಮ ಫ್ಯಾಕ್ಟ್ರಿ ಸರ್. ಇಂಡಿಯಾದಲ್ಲಿ ಯಾವುದೇ ಭಾಗ ಇರಲಿ ಅಲ್ಲಿಂದ ಆರ್ಡ್ರ್ ಮಾಡಿದ್ರಂದರೆ ಇಮಿಡಿಯೇಟಾಗಿ ನಾವು ಇಲ್ಲಿ ನಾವು ಇವತ್ತು ಬೆಳಗ್ಗೆ ನೀವು ಆರ್ಡ್ರ್ ಮಾಡ್ತೀರಾ, ಅಡ್ವಾನ್ಸ್ ಮಾಡಿ ಸ್ವಲ್ಪ, ಸಂಜೆ ನಿಮಗೆ ಟ್ರಾನ್ಸ್ಪೋರ್ಟಲ್ಲಿ ಹಾಕ್ಬಿಟ್ಟು ರಿಸಿಪ್ಟ್ ಕಳಿಸ್ತೀವಿ. ಆ ರಿಸಿಪ್ಟ್ನ ಕಳಿಸಿದ ತಕ್ಷಣ ನೀವು ಬ್ಯಾಲೆನ್ಸ್ ಪೇಮೆಂಟ್ ಫುಲ್ ಪೇಮೆಂಟ್ ಮಾಡಿಬಿಡಿ. ನಾವು ಇಮಿಡಿಯೇಟಾಗಿ ನಾವು ನಿಮಗೆ ಕಳಿಸ್ಕೊಟ್ಟಿರ್ತೀವಿ. ಪ್ಲಸ್ ನಿಮಗೆ ಒಂದು ಇನ್ಸ್ಟಾಲೇಷನ್ ವೀಡಿಯೋನು ಕಳಿಸ್ಕೊಟ್ಟಿರ್ತೀವಿ, ನೀವು ಆರಾಮಾಗಿ ಇನ್ಸ್ಟಾಲ್ ಮಾಡ್ಕೊಬೋದು ಸರ್. ಬರೀ ನಮ್ಮಲ್ಲಿ ಚೇರ್ಸ್ ಮಾತ್ರ ಅಲ್ಲ, ವರ್ಕ್ ಸ್ಟೇಷನ್ಸು, ಟೇಬಲ್ಸು ಎಲ್ಲ ಸಿಗುತ್ತೆ. ಪ್ಲಸ್ ಇನ್ನೊಂದು ಹೊಸ ಪ್ರಾಡಕ್ಟ್ ಒಂದು ಬಂದಿದೆ, ಇದು ಬಂದ್ಬಿಟ್ಟು ಫೈವ್ ಇಯರ್ಸ್ ವಾರಂಟಿ ಬರುತ್ತೆ. Plus hundred K G weight ಅದ ಮೇಲೆ ಇಡ್ಬೋದು, ಕೆಪಾಸಿಟಿ ಇರುತ್ತೆ. ಪ್ಲಸ್ ಬಂದ್ಬಿಟ್ಟು ಇದ್ರಲ್ಲಿ ನೋಡಿ, ಇದು ಡೌನ್ ಆಗುತ್ತೆ, ಅಡ್ಡ ಏನಾದರೂ ಬಂದ್ರೂ ಆಫ್ ಆಗುತ್ತೆ. ತಿರ್ಗಾ ಮೇಲೆ ಏನಾದರೂ ಹೋಗ್ತಾ ಇರ್ಬೇಕಾದ್ರೆ ಮತ್ತೆ ಅಡ್ಡ ಸಿಕ್ಕಿದ್ರು ಅದು ಆಫ್ ಆಗುತ್ತೆ, ಸರಿನಾ? ಈ ಥರ ಇರುತ್ತೆ. ಪ್ಲಸ್ ನಿಮಗೆ ಇದ್ರ ಮೇಲೆ ಹಂಡ್ರೆಡ್ ಕೆ ಜಿ ಕೆಪಾಸಿಟಿ ಇರುತ್ತೆ. ಒಳ್ಳೆ ವೆರೈಟಿ ಆಗಿರೋ ಟೇಬಲ್ ಇದು. ನಿಂತ್ಕೊಂಡು ಕೆಲಸ ಮಾಡ್ಬೋದು, ಕೂತ್ಕೊಂಡು ಕೆಲಸ ಮಾಡ್ಬೋದು, ಎಲ್ಲ ಥರ ವರ್ಕ್ ಮಾಡ್ಬೋದು ಸರ್.